Hi everyone, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಸ್ಪೆಷಲ್ ಏನಂತ ಹೇಳಿದ್ರೆ, ನಿನ್ನೆನೇ ನಾನು ತಿಳಿಸಿದ್ದೆ ಬಸವಪ್ಪನ ಪುಣ್ಯಸ್ಮರಣೆಯ ಪೂಜಾ ಕೈಂಕರ್ಯಗಳು ಯಾವ ರೀತಿ ಇತ್ತು ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ತೋರಿಸ್ತೀನಿ ಅಂತ. ಸೊ ಅದರದ್ದು ವೀಡಿಯೋನ ಇವಾಗ ನಾನು ನಿಮಗೆ ತೋರಿಸೋದಕ್ಕೆ ಹೊರಟಿದ್ದೀನಿ. ಇದನ್ನು ಎರಡು ಪಾರ್ಟ್ ಮಾಡಿದ್ದೀನಿ. ಪಾರ್ಟ್ ಒನ್ನ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಸೊ ಇವರಿಬ್ಬರು ಬಸ್ ಎರಡು ಬಸವಪ್ಪಗಳು, ಒಂದು ಚಿ ದೊಡ್ಡಯ್ಯನ ದೇವಸ್ಥಾನದ್ದು, ಒಂದು ಚಿಕ್ಕಯ್ಯನ ದೇವಸ್ಥಾನದ್ದು, ಸಣ್ಣದು ದೊಡ್ಡಯ್ಯನ ದೇವಸ್ಥಾನದ್ದು. ಇಲ್ಲಿ ಬಸವಪ್ಪನ ಪುಣ್ಯಸ್ಮರಣೆಯ ಕಾರ್ಯಗಳು ನಡೆದಿದ್ವು. ದೇವಸ್ಥಾನದ ಪೂಜೆ ಮಾಡುವಂಥ ಅರ್ಚಕರ ಕುಟುಂಬದವರು, ಅರ್ಚಕರು ಎಲ್ಲ ಸೇರಿ ಈ ಕಾರ್ಯವನ್ನು ಒಗ್ಗಟ್ಟಾಗಿ ನಿರ್ವಹಿಸ್ತಾ ಇದ್ರು. ಅಲ್ಲಿ ಏನೇನು ಮಾಡ್ತಿದ್ರು ಅಂತ ಕ್ಲಿಯರಾಗಿ ನನಗೆ ನೋಡೋಕ್ಕಾಗಲಿಲ್ಲ. ಮುಂದೆ ಹೋದರೆ ಬೈತಾರೇನೋ ಅನ್ನೋ ಭಯದಲ್ಲಿ ಹಿಂದೆನೇ ನಿಂತ್ಕೊಂಡೆ. ಎಲ್ಲ ಪೂಜೆನೂ ನಡೀತಾ ಇತ್ತು. ದೂರದಿಂದ ಏನು ವೀಡಿಯೋ ಮಾಡಿದ್ದೀನೋ ಅದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅದು ಸೈಡಲ್ಲಿ ಕಟ್ಟಾಕಿದ್ದಂಥ ಎರಡು ಬಸವಪ್ಪಗಳನ್ನ ಪೂಜೆಗಂತನೋ ಏನೋ ಮುಂದೆ ಕರ್ಕೊಂಡು ಬಂದರು. ಮುಂದೆ ಕರ್ಕೊಂಡು ಬಂದು ಹೂಗೆ ಹಾಕ್ತಾಯಿದ್ರು. ಈ ಕಡೆ ಟಮಟೆ ಬಾರಿಸ್ತಾಯಿದ್ರು. ಟಮಟೆ ಸೌಂಡ್ ಕೇಳ್ತಾ ಇದ್ರೆ ಒಂದೆರಡು ಸ್ಟೆಪ್ ಹಾಕೋಣ ಅನಿಸುತ್ತೆ. ಜನಗಳ ಮಧ್ಯೆ ಇದೆಲ್ಲ ಹಾಕಿದ್ರೆ ಅದು ಹಳ್ಳೀಲಿ ದೊಡ್ಡ ನ್ಯೂಸೇ ಆಗ್ಬಿಡುತ್ತೆ. ಅದಕ್ಕಾಗಿ ಮನಸ್ಸಲ್ಲೇ ಆ ಬೀಟ್ಸ್ನ ಎಂಜಾಯ್ ಮಾಡ್ತಾ ಇಲ್ಲೇನು ನಡೀತಿತ್ತು ಅದನ್ನು ನೋಡ್ತಾ ನಿಂತೆ. ಇಲ್ಲಿ ನಮ್ಮೂರಿನ ಜನಗಳು ಅಷ್ಟಾಗಿ ಇನ್ನೂ ಸೇರಿರಲಿಲ್ಲ. ಇಲ್ಲಿ ಏನಿದ್ರು ಪೂಜೆ ಮಾಡೋ ಅರ್ಚಕರ ಮನೆತನದವರು ಅವರು ಇವರು ಕುತ್ಕೊಂಡು ಪೂಜೆನ ನೋಡ್ತಾಯಿದ್ರು. ಈಗ ನೋಡಿರೋ ವಿಡಿಯೋ ಕ್ಲಿಪ್ಗಳಲ್ಲಿ ಟಮಟೆ ಬೀಟ್ಸಿತ್ತು. ವಿಡಿಯೋಗೆ ಟಮಟೆ ಬೀಟ್ಸಿಲ್ಲ ಅಂತಂದರೆ ಒಂದು ಕಡೆ ಇರುತ್ತಾ? ಈ ಪೂಜೆ ಮುಗಿತಿದ್ದಂಗೆ ಪ್ರಸಾದನ ಕೊಟ್ಟರು. ಪ್ರಸಾದ ತುಂಬಾ ಚೆನ್ನಾಗಿತ್ತು.
ನೆಕ್ಸ್ಟು ದೇವಸ್ಥಾನದ ಒಳಗಿದ್ದ ಪೂಜೆಗಳನ್ನ ಹೂ ಹೊಂಬಾಳೆಗಾಗಿ ಆಚೆ ಬಂದರು. ಜೊತೆಗೆ ಆರತಿ ತಗೊಂಡಿದ್ದಂಥ ಹೆಣ್ಮಕ್ಳೆಲ್ಲ ದೇವರಗಳ ಹಿಂದೆ ಸಾಲಾಗಿ ಬಂದರು. ಇದನ್ನೆಲ್ಲ ತಗೊಂಡು ಒಂದು ಕಡೆ ನೀಟಾಗಿ ಜೋಡಿಸಿದ್ರು. ಇಲ್ಲಿ ಬಿಳಿ ಬಟ್ಟೆ ಹಾಸಿದ್ರಲ್ಲ, ಅಲ್ಲಿ ಬಸವಪ್ಪನ ಸಮೇತರಾಗಿ ಎಲ್ಲರೂ ಬಂದರು. ಆರತಿ ಇಟ್ಕೊಂಡಿದ್ದವ್ರು ಕೂತ್ಕೊಂಡ್ರು. ಇಲ್ಲಿ ಇರುವಂಥ ದೇವರುಗಳು ದೊಡ್ಡಯ್ಯ, ಚಿಕ್ಕಯ್ಯ, ಮಲ್ಲಿಗೆರೆ ಮಂತ್ರಿ, ಏಳೂರಮ್ಮ ಮತ್ತು ಉಚ್ಚಮ್ಮ. ಉಚ್ಚಮ್ಮ ಮತ್ತು ದೊಡ್ಡಯ್ಯ ನಮ್ಮೂರಿನ ದೇವರುಗಳು. ಚಿಕ್ಕಯ್ಯ ಚಿಕ್ಕೊಪ್ಲು, ಏಳೂರಮ್ಮ ಮತ್ತು ಮಲ್ಲಿಗೆರೆ ಮಂತ್ರಿ ಮಲ್ಲಿಗೆರೆಯಲ್ಲಿ ಇರುವಂಥ ದೇವರುಗಳು. ಆ ಕಡೆ ಹೂವಂಬಾಳೆ ಹಾಕ್ತಿದ್ರೆ ಈ ಕಡೆ ಬಸವಪ್ಪನ ಸಮಾಧಿಗೆ ಪೂಜೆಗಳನ್ನ ಮಾಡ್ತಾಯಿದ್ರು. ಊರಿನವರೆಲ್ಲ ಒಬ್ಬೊಬ್ಬರಾಗಿ ಈಗ ಬರೋದಕ್ಕೆ ಶುರು ಮಾಡಿದರು. ಸೊ ಎಲ್ಲರೂ ಅವ್ರವ್ರ ಪೂಜೆನ ಮಾಡ್ತಾಯಿದ್ರು. ದೇವಸ್ಥಾನದ ಅಲ್ಲಿಂದ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದು ದೊಡ್ಡಯ್ಯ ಸ್ವಾಮಿನ ದರ್ಶನ ಪಡೆದು ಹಿಂದೆ ಇರೋ ದೇವಸ್ಥಾನದ ಹಿಂದೆ ಇರೋ ಚಿಕ್ಕಯ್ಯ ಸ್ವಾಮಿ ದರ್ಶನ ಪಡೆಯೋದಕ್ಕೆ ಅಂತ ಹೋಗ್ತಾಯಿದ್ರು. ಈ ಕಡೆ ಹೂವಂಬಾಳೆಗೆ ಅಂತ ತಂದಿದ್ದ ಹೂಗಳನ್ನ ಎಲ್ಲರೂ ಆಚೆ ತೊಗೊಂಡು ಹೋಗ್ತಿದ್ರು. ಇವರು ನನಗೆ ತುಂಬಾ ಫೇವ್ರೇಟ್. ದೇವ್ರು ಮೆರೆಸೋದ್ರಲ್ಲಿ ತುಂಬ ಚೆನ್ನಾಗಿ ಮೆರೆಸ್ತಾರೆ. ಇದು ದೊಡ್ಡಯ್ಯ ಸ್ವಾಮಿಯ ದೇವಸ್ಥಾನ. ನೆಕ್ಸ್ಟ್ ಇಲ್ಲಿಂದ ನಾನು ಹೋದೆ ಹಿಂದೆ ಇರೋ ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನಕ್ಕೆ. ದೊಡ್ಡಯ್ಯ ಚಿಕ್ಕಯ್ಯ ಅಣ್ಣ ತಮ್ಮದಿರು. ಇದ್ರ ಕತೆ ತುಂಬಾ ಚೆನ್ನಾಗಿದೆ. ಈ ಕತೆ ನನಗೆ ತಿಳಿದಿರುವಷ್ಟನ್ನು ನಾನು ಹೇಳ್ತೀನಿ. ದೊಡ್ಡಯ್ಯ ಚಿಕ್ಕಯ್ಯ ಅನ್ನೋರು ಅಣ್ಣ ತಮ್ಮದಿರು. ದೊಡ್ಡಯ್ಯ ಶಿವಪೂಜೆಗೆ ಅಂತ ಚಿಕ್ಕಯ್ಯನ ತಮ್ಮನಾದಂಥ ಚಿಕ್ಕಯ್ಯನ ಹೂ ತಗೊಂಬ ಅಂತ ಕೇಳಿದಾಗ ತಮ್ಮನಾದ ಚಿಕ್ಕಯ್ಯ ಹೂವು ಹೂವಿನ ಬದಲು ಹುಳ ಉಪ್ಟೆಗಳನ್ನ ಇಟ್ಕೊಂಡು ಬಂದ ಅಂತ ಅಣ್ಣಯ್ಯ ಆದ ದೊಡ್ಡಯ್ಯ ತಮ್ಮನಿಗೆ ಗದರಿ ಹೊಡೆಯುತ್ತಾನಂತೆ. ಇದರಿಂದ ಬೇಜಾರಾದ ಕೋಪಗೊಂಡಂಥ ಚಿಕ್ಕಯ್ಯ ನಾನಿಲ್ಲಿರೋದಿಲ್ಲ ಅಂತ ಹೇಳಿ ಚಿಕ್ಕೊಪ್ಪಲಲ್ಲಿರೋ ಬೆಟ್ಟದ ಮೇಲೆ ಹೋಗಿ ನೆಲೆಸ್ತಾರಂತೆ. ಬೆಟ್ಟದ ಮೇಲೆ ಹೋದರೂ ಅಣ್ಣ ಕಾಣಿಸ್ತಿದ್ದಾರೆ ಅಂತಂತಂದ್ಬಿಟ್ಟು ಅದೇನೋ ಪಾತಾಳಕ್ಕೆ ಇಳಿದು ನೆಲೆಸಿದ್ದಾರೆ ಅಂತ. ಇದು ನನಗೆ ತಿಳಿದಿರುವಷ್ಟು ಮಟ್ಟಿಗೆ ಹೇಳ್ತಿದ್ದೀನಿ, ಕ್ಲಿಯರಾಗಿ ಗೊತ್ತಿಲ್ಲ. ನನಗೆ ಗೊತ್ತಿರುವಂಥವ್ರನ್ನ ಕೇಳಿ ಹೇಳ್ತಿದ್ದೀನಿ. ನಾನು ಹೇಳಿರೋದು ಸ್ವಲ್ಪ ತಪ್ಪಿರ್ಬೋದು. ಇದು ನೋಡ್ತಿರೋದು ಚಿಕ್ಕಯ್ಯ ಸ್ವಾಮಿ ಇವರೇ. ಕಾಲಾನಂತರ ಇಲ್ಲೊಂದು ದೇವಸ್ಥಾನ ಮಾಡಿದ್ದಾರೆ. ಇಲ್ಲಿ ಹೆಣ್ಮಕ್ಳೆಲ್ಲ ಆರತಿ ತಟ್ಟೆಗಳನ್ನ ಇಟ್ಕೊಂಡು ಹೂವಂಬಾಳೆ ಎದುರುಗಡೆ ಕೂತಿದ್ರು. ಹೂವಂಬಾಳೆ ಅಂತಂದರೆ ದೇವರಿಗೆ ಅಲಂಕಾರ, ಹೂವಿನ ಅಲಂಕಾರ ಮಾಡೋದು. ಇಲ್ಲಿ ಐದು ಪೂಜೆಗಳಿಗೂ ಹೂವಿನ ಅಲಂಕಾರನ ಮಾಡ್ತಾಯಿದ್ರು. ಇದೇ ಹಬ್ಬನ ಆಯುಧ ಪೂಜೆ ಸಂದರ್ಭದಲ್ಲಿ ನಮ್ಮೂರಲ್ಲಿ ತುಂಬಾ ಸುಂದರವಾಗಿ ಮಾಡ್ತಾರೆ. ನನ್ನ ಫೇವ್ರೆಟ್ ಹಬ್ಬಗಳಲ್ಲಿ ಇದು ಕೂಡ ಒಂದು. ದೇವ್ರು ಮೆರೆಸೋದು ಅಂತಂತಂದರೆ ಇದು ದೇವಸ್ಥಾನದ ಹತ್ರ ಆಗಿರೋದ್ರಿಂದ ಕಡಿಮೆ ಜನ ಇದ್ದಾರೆ. ಇದೇ ಊರೊಳಗೆ ಮೆರೆಸಿದಿದ್ರೆ ಇಷ್ಟು ಜನ ಸೇರ್ತಿದ್ರು, ನೋಡೋಕೆ ಕೂಡ ಜಾಗನೇ ಇರ್ತಿರ್ಲಿಲ್ಲ. ಆಯುಧ ಪೂಜೆ ಆದಮೇಲೆ ನಮ್ಮೂರಲ್ಲಿ ಒಂದು ಐದು ದಿನ ಹಬ್ಬ ನಡೆಯುತ್ತೆ. ಒಂದು ದಿನ ತಿರುಮದೇವ್ರ ಉತ್ಸವ, ಒಂದು ದಿನ ದೇವರುಗಳೆಲ್ಲ ಮೆರೆಯುತ್ತೆ. ಅದ್ರ ನೆಕ್ಸ್ಟ್ ದಿನ ಇದೇ ದೊಡ್ಡಯ್ಯ ಸ್ವಾಮಿ ದೇವಸ್ಥಾನದ ಬಳಿ ಜಾತ್ರೆ ನಡೆಯುತ್ತೆ. ಅದಕ್ಕೂ ಮೊದಲು ಆಯುಧ ಪೂಜೆ ದಿನ ಚಿಕ್ಕಯ್ಯ ಸ್ವಾಮಿ ಬೆಟ್ಟದಲ್ಲಿ ಈ ಹಬ್ಬ ಶುರುವಾಗುತ್ತೆ. ದೇವ್ರುಗಳೆಲ್ಲ ಅಲ್ಲಿ ಮೆರೀತವೆ. ಅಂದರೆ ದೇವ್ರು ಕುಣಿಯೋದನ್ನು ನಾವು ದೇವ್ರ ಆಡು ಭಾಷೆಯಲ್ಲಿ ದೇವ್ರು ಮೆರೆಯುತ್ತೆ ಅಂತ ಹೇಳ್ತೀವಿ. ಎಲ್ಲರೂ ಪೂಜೆಗಳನ್ನು ಹೊತ್ಕೊಳ್ಳೋದಕ್ಕೆ ಇಲ್ಲಿ ಸಿದ್ಧ ಆಗ್ತಾಯಿದ್ರು.
ಈ ಹಬ್ಬ ನೋಡ್ತಿದ್ರೆ ಒಂಥರ ಖುಷಿ. ಇದ್ರ ಪದ್ಧತಿಗಳು, ವಿಧಾನಗಳು ತುಂಬಾ ವೈವಿಧ್ಯಮಯವಾಗಿದೆ. ಈಗ ಇಲ್ಲಿ ಹೋಗಿ ಇಲ್ಲಿ ನಡೆಯುವಂಥ ಪೂಜೆ ವಿಧಾನವನ್ನು ಬನ್ನಿ ಮುರಿಯೋದು ಅಂತ ಕರೀತಾರೆ. ಚ ಇದನ್ನು ಆಯುಧ ಪೂಜೆ ಟೈಮಲ್ಲೂ ಕೂಡ ಮಾಡ್ತಾರೆ, ಅದೇ ರೀತಿ ಇಲ್ಲೂ ಮಾಡ್ತಿದ್ದಾರೆ. ಇಲ್ಲಿ ದೇವರು ಎತ್ಕೊಂಡು ಫಸ್ಟು ದೇವ್ರನ್ನ ಎತ್ಕೋತಿದ್ದಾರೆ. ಈ ದೇವ್ರು ಎತ್ತೋದ್ರಲ್ಲೂ ಕೂಡ ಆರ್ಡರ್ ಪ್ರಕಾರ ಎದ್ದೊಳ್ತಾರೆ. ಇಲ್ಲಿ ಈ ದೇವರುಗಳಲ್ಲೂ ಕೂಡ ಅಣ್ಣ ತಂಗಿ ಅನ್ನೋ ಸಂಬಂಧಗಳು ಕೂಡ ಇದೆ. ಇಲ್ಲಿ ಒಬ್ರಿಗೊಬ್ರು ಗೌರವ ಕೊಡ್ತಾರೆ. ಆ್ಯಂಡ್ ಈ ಪೂಜೆ ಹಬ್ಬ ಎಲ್ಲ ಮುಗಿದ್ಬಿಟ್ಟು ಊರಿಗೆ ಹೋಗ್ಬೇಕಾದ್ರೆ ಅವ್ರು ಹೇಳೋ ವಿದಾಯನೂ ಕೂಡ ಒಂದು ರೀತಿ ಚಂದ ನೋಡೋದಕ್ಕೆ. ಈಗ ಇದು ಶುರುವಾದ ಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಎದೆದುರಿಗೆ ನಿಂತು ಗೌರವ ಕೊಡ್ತಾರೆ. ಅದನ್ನು ನಾವು ಸಲಾಮ್ ಹೊಡೆಯೋದು ಅಂತ ಹೇಳ್ತೀವಿ ಆಡು ಭಾಷೆಯಲ್ಲಿ. ಒಂದು ದೇವರು ಇನ್ನೊಂದು ರೀ ದೇವರಿಗೆ ಸಲಾಮ್ ಹೊಡೆಯುತ್ತೆ ಅಂತ ಹೇಳ್ತೀವಿ. ಇಲ್ಲಿ ನಿಂಗಿರಯ್ಯ ಅವರು ಕುಣಿತ ಮಾಡ್ತಾ ಇದ್ದಾರೆ. ಸೊ ಇವಾಗ ನಿಂತಿರೋ ಜಾಗದಲ್ಲಿ ದೇವ್ರನ್ನ ಕುಣಿಸೋದಕ್ಕೆ ಶುರು ಮಾಡಿದ್ರು. ಇಲ್ಲಿ ಎಲ್ಲ ಒಂದೇ ರೀತಿ ಇರೋದ್ರಿಂದ ನನಗೆ ಈ ದೇವರು ಯಾವ ಇಂತಿಂಥ ದೇವರಂತ ಫೈಂಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ಇದು ಪರ್ಟಿಕ್ಯುಲರಾಗಿ ಹೀಗೆ ಅಂತ ಇಲ್ಲಿ ಹೇಳ್ತಿಲ್ಲ ನಾನು. ಸೊ ಹಿಂಗೆ ನೋಡ್ತಿದ್ದೀರಲ್ಲ, ನಾಲ್ಕು ಜನ ನಿಂತಿರ್ತಾರೆ, ಒಬ್ಬರು ಈ ಥರ ಮೆರೆದು ಒಬ್ಬೊಬ್ರಿಗೂ ಸಲಾಮ್ ಕೊಡ್ತಾರೆ. ಅಂದರೆ ಒಂದು ದೇವರು ಇನ್ನೊಂದು ದೇವರಿಗೆ ಸಲ್ಲಿಸುವಂಥ ಗೌರವ ಇದು. ಇದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಂಡು ಹೇಳೋಕೆ ಹೊರಟ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ಇಷ್ಟು ವರ್ಷದಲ್ಲಿ ನಾನು ನೋಡಿರೋದ್ರಲ್ಲಿ ತಿಳ್ಕೊಂಡಿರೋದನ್ನ ಇಲ್ಲಿ ನಾನು ಹೇಳ್ತಿದ್ದೀನಿ. ನೋಡ್ತಿದ್ದೀರಲ್ಲ, ಈ ಕುಣಿತ ನೋಡೋದಕ್ಕೆ ಒಂದು ಚಂದ. ಆ್ಯಂಡ್ ಈ ಕು ಈ ದೇವ್ರ ಪೂಜೆಗಳನ್ನ ಯಾರಂದರೆ ಯಾರು ಎತ್ಕೊಳ್ಳೋಕ್ಕಾಗೋದಿಲ್ಲ. ಇದನ್ನು ಗುಡ್ಡಪ್ತಿರು ಮಾತ್ರ ಎತ್ಕೊಬೇಕು. ನಾ ಮಾಮೂಲಿ ಜನಗಳು ಇದಕ್ಕೆ ಹೆಗ್ಲು ಮಾತ್ರ ಕೊಡೋಕ್ಕೆ ಸಾಧ್ಯ. ಅಂದರೆ ಊರಿನ ಜನರು ಇದಕ್ಕೆ ಹೆಗ್ಲು ಮಾತ್ರ ಕೊಡ್ತಾರೆ. ದೇವಸ್ಥಾನದ ಪೂಜಾ ಅರ್ಚಕರು ಮೆರ ದೇವರನ್ನ ಕುಣಿಯುವವರು ಮಾತ್ರ ತಲೆ ಮೇಲೆ ಹೊತ್ಕೋಬೇಕು. ನೋಡ್ತಿದ್ದೀರಲ್ಲ, ಇದು ಹೆಣ್ಣು ದೇವ್ರು ಅನ್ನುತ್ತಾ ಅನ್ಕೊತೀನಿ. ಏನಕ್ಕಂದರೆ ಅಲ್ಲಿ ಜಡೆ ಕಾಣಿಸ್ತಿದೆಯಲ್ವಾ, ಇದು ಇದು ಈ ಹೆಣ್ಣು ದೇವರು ಬೇರೆ ದೇವರುಗಳಿಗೆ ಸಲಾಮ್ ಕೊಡ್ತಿರೋದು. ಇದನ್ನೇ ಸಲಾಮ್ ಕೊಡೋದಂತ ಹೇಳೋದು. ಇದನ್ನು ನೋಡ್ತಿದ್ರೆ ಮೈ ರೋಮಾಂಚನ ಆಗುತ್ತೆ. ಕೆಲವೊಬ್ರಿಗೆ ಇದು ಮೂಢನಂಬಿಕೆ ಅಂತ ಅನಿಸ್ಬೋದು, ಬಟ್ ನಮ್ಮದೇ ಆಚರಣೆಗಳು ಇದೆಲ್ಲ ಇಲ್ಲದೇ ನಮ್ಮ ಸಂಸ್ಕೃತಿ ಬೆಳೆಯಲ್ಲ. ಇವಾಗ ಬನ್ನಿ ಮುರಿಯೋ ವಿಧಾನಕ್ಕೆ ದೇವ್ರುಗಳೆಲ್ಲ ಈ ಬನ್ನಿ ಮರದ ಹತ್ರ ಬರ್ತಿದ್ದಾವೆ. ಆಯುಧ ಪೂಜೆ ಟೈಮಲ್ಲೂ ಈ ಬೇರೆ ಊರುಗಳಿಗೆ ಒಂದು ಐದಾರು ಊರುಗಳಿಗೆ ಹೋಗಿ ಈ ದೇವ್ರುಗಳು ಕುಣಿದ್ಬಿಟ್ಟು ಬರ್ತವೆ. ಆಗಲೂ ಒಳಲಿಗೆ ಬಂದು ಬನ್ನಿ ಮುರಿದ್ಬಿಟ್ಟು ಹೋಗ್ತಾರೆ. ಕೊನೆಗೆ ಹೋಗ್ಬೇಕಾದ್ರೆ ಒಳಲಿಗೆ ಬಂದೇ ಹೋಗೋದು. ಈ ವಿಚಾರಗಳನ್ನ ಅಧ್ಯಯನ ಮಾಡ್ತಾ ಹೋದರೆ ಒಂಥರ ಇದರಿಂದ ಯೂಸ್ ಇಲ್ಲದೆ ಇರ್ಬೋದು, ನಮ್ಮ ಆಚರಣೆಗಳಿಲ್ಲದೇ ನಮ್ಮ ಸಂಸ್ಕೃತಿ ಬೆಳೆಯೋದಿಲ್ಲ ಅಲ್ವಾ. ಸೊ ಇಲ್ಲಿ ಬನ್ನಿ ಮುರಿಯೋದಕ್ಕೆ ಅಂತ ಬರ್ತಿದ್ದಾರೆ. ಆಡು ಭಾಷೆಯಲ್ಲಿ ಆ ರೀತಿ ಅಂತಾರೆ. ಇಲ್ಲಿ ಪೂಜೆ ಗೀಜೆ ಮಾಡಿ ಮರಕ್ಕೆ ಸುತ್ತಾಕಿ ಬರ್ಬೋದೋ ಏನೋ, ದಸರಾ ಟೈಮಲ್ಲೇ ಇದನ್ನು ಮಾಡೋದು. ಬೇರೆ ಯಾರಾದರೂ ಹರಕೆ ಇರೋರು ಬೇರೆ ದಿನಗಳಲ್ಲಿ ಈ ಎಲ್ಲ ದೇವರುಗಳನ್ನು ಕರೆಸ್ತಾರೆ ಊರಿಗೆ. ಸೊ ಇಲ್ಲಿ ಹೋಗ್ತಿರೋದು ಬಸವಪ್ಪಗಳು.
ನೋಡ್ತಿದ್ದೀರಲ್ಲ, ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ ಹಾಗೂ ಹುಚ್ಚಮ್ಮ. ಮೊದಲು ಬರೀ ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ ಮಾತ್ರ ದೇವರುಗಳಿರ್ತಿದ್ರು. ನಮ್ಮೂರಲ್ಲಿ ಹೊಸದಾಗಿ ಹುಚ್ಚಮ್ಮ ದೇವಸ್ಥಾನವನ್ನು ಸ್ಥಾಪಿಸಿದ ನಂತರ ಹುಚ್ಚಮ್ಮನನ್ನು ಕೂಡ ಸೇರಿಸ್ಕೊಂಡು ದೇವರ ಮೆರವಣಿಗೆನ ಮಾಡ್ತಾರೆ. ಈಗ ಈ ಮರದ ಸುತ್ತ ಬರ್ತಿದ್ದಾರೆ. ಇದು ಬನ್ನಿ ಮರ. ಈಗ ನೋಡ್ತಿರುವಂಥ ಪೂಜಾ ವಿಧಾನಗಳು ಆಯುಧ ಪೂಜೆ ಟೈಮಲ್ಲೂ ಕೂಡ ನಡೆಯುತ್ತೆ. ಇಲ್ಲಿವರೆಗೂ ನೋಡಿದ್ದು ಹೊಂಬಾಳೆ ಆಗೋವರೆಗೆ ಒಂದು ಪಾರ್ಟ್ ಮಾಡಿದ್ದೀನಿ. ಇದಾದ ನಂತರ ಮಾಡೋದು ಪಾರ್ಟ್ ಟೂ ಅಲ್ಲಿ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.